ವಾರ್ತೆಗಳ ವಿವರ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಬಿಜೆಪಿ ಪಕ್ಷಕ್ಕೆ ಎದುರು ತೊಡಗಾಗಿರುವ ಪರಿಣಮಿಸಿರುವ ಮಾಜಿ ಡಿಸಿಎಂ ಕೆ.ಎಸ್.ಈಶ್ವರಪ್ಪ ಅವರು ಕ್ಷೇತ್ರದಾದ್ಯಂತ ಬಿರುಸಿನ ಪ್ರಚಾರ ಕಾರ್ಯದಲ್ಲಿ ತೊಡಗಿದ್ದಾರೆ.
ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಹುಚ್ಚರಾಯಪ್ಪನವರೇ, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಕುಮಾರ್ ನಾಗರೇ, ಹಾಗೂ ನೋಡಪ್ಪ ಇಲ್ಲಿ ಕೊಡೋದು ಹೆಸರು ಕೊಡು, ಲಿಸ್ಟ್ ಕೊಡೋದು ಯಾರು?
ಶಿವಮೊಗ್ಗ ಕ್ಷೇತ್ರದಲ್ಲಿ ಲೋಕಸಭೆ ಚುನಾವಣಾ ಕಣ ದಿನದಿಂದ ದಿನಕ್ಕೆ ಕಾವೇರಲಾರಂಭಿಸಿದೆ. ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವ ಕೆ.ಎಸ್.ಈಶ್ವರಪ್ಪ ಪ್ರಚಾರದ ಅಬ್ಬರ ದಿನದಿಂದ ದಿನಕ್ಕೆ ಏರಲಾರಂಭಿಸಿದೆ. ಸೊರಬ, ಶಿಕಾರಿಪುರ ಭಾಗಗಳಲ್ಲಿ ಬಿರುಸಿನ ಮತ ಯಾತ್ರೆ, ಮತ ಪ್ರಚಾರ ನಡೆಸಿದ್ದಾರೆ. ತಮಗೆ ಮತ ಹಾಕುವ ಮೂಲಕ ಬೆಂಬಲ ವ್ಯಕ್ತಪಡಿಸುವಂತೆ ಮತದಾರರಲ್ಲಿ ಮನವಿ ಮಾಡ್ತಿದ್ದಾರೆ.
ಮರೆಯಲ್ಲ ಅಂತ ನಿಮ್ಮ ಮಾತ್ರ ತಮ್ಗೆ ಹೇಳ್ತಾ ಸ್ವಾಮಿ, ಎಲ್ ಬೇಕಲ್ಲಿ ತೋರಲ್ಲಿ ದುಡ್ಡು, ಅಲ್ಲಿ ದುಡ್ಡು, ಇಲ್ಲಿ ದುಡ್ಡು, ನಿಮ್ 150 ಕೋಟಿ ಖರ್ಚು ಮಾಡಿದ್ವಿ. ನಾಗರಾಜ್ ಗೌಡರಿಗೆ 71,000 ಓಟ್ ಕೊಟ್ಟಿವಿ ನಾವು. 75% ಒಂದ್ಸಾರಿ ನಾನು ಕೇಳ್ತಿದ್ದೆ, ಯಡಿಯೂರಪ್ಪರ ಗುಡುಗಿದರೆ ಯಡಿಯೂರಪ್ಪ
ಈ ಕಡೆ ನೀರಾವರಿದೊಂದು ರೈಲ್ವೆದೊಂದು ನಮಗೆ ಮಾಡ್ಕೊಡ್ತೀರಿ ಅಂತ ಅಭಿಮಾನ.
ಭಾರತೀಯ ಜನತಾ ಪಾರ್ಟಿಯ ನಾಯಕರು, ಕಾರ್ಯಕರ್ತರು ಎಲ್ಲರೂ ಯಡಿಯೂರಪ್ಪನವ್ರು ಮಾಡ್ತಿರೋದು ತಪ್ಪು ಅಂತ ಹೇಳ್ತಿದ್ದಾರೆ. ಈ ಪಾರ್ಟಿ ಕಟ್ಟಿದ್ದು ಯಾರೋ ಒಬ್ಬರಿಬ್ಬರಲ್ಲ, ನಾನು ಯಡಿಯೂರಪ್ಪನವರು ಅಂತ ಹೇಳ್ತಿದ್ರಿ, ನಾವಿಬ್ಬರೇ ಅಲ್ಲ, ಸಾಮೂಹಿಕ ನಾಯಕತ್ವ ಇತ್ತಲ್ಲಿ. ಅನಂತ್ ಕುಮಾರ್ ಇವತ್ತು ಸ್ವರ್ಗದಲ್ಲಿದ್ದಾರೆ, ಬಿ ಶಿವಪ್ಪನವರು, DS Shankar ಮೂರ್ತಿಯವರು ಕೂತಿದ್ದಾರೆ, ರಾಮಚಂದ್ರ ಗೌಡರಿದ್ದಾರೆ, ಎಲ್ಲರೂ ಒಟ್ಟಿಗೆ ಕೂತು ಸಾಮೂಹಿಕ ನಾಯಕತ್ವದಲ್ಲಿ ಪಕ್ಷ ಬೆಳೀತಾ ಹೋಯ್ತು. ಯಾರಿಗೆ MLA ticket ಕೊಡ್ಬೇಕು, ಯಾರಿಗೆ MP ticket ಕೊಡ್ಬೇಕು, ಎಲ್ಲವೂ ಕೂಡ ಸಾಮೂಹಿಕ ಕೂತು ಚರ್ಚೆ ಮಾಡಿ ದೆಹಲಿಗೆ ಹೋಗ್ತಾ ಇದ್ವಿ. ಇವಾಗ ಹಂಗಿಲ್ಲ. ಯಡಿಯೂರಪ್ಪ ತೀರ್ಮಾನ ಮಾಡಿದ್ರ ಕೊಡು ಶೋಭಾ ಕರಂದ್ಲಾಜೆ ಟಿಕೆಟ್.
ಆ ಓಟಿಗೆ ಅಷ್ಟು ಶಕ್ತಿ.
ಗಾಂಧಿ 25 ಎಕರೆ ಇದ್ದವ್ರಿಗೆ ಒಂದು ಓಟ್ ಹಾಕಲಿ, ಈ PUC pass ಆಗಿರೋರಿಗೆ ಒಂದು ಓಟ್ ಹಾಕಲಿ. ಎಲ್ಲಪ್ಪ ಇಲ್ಲಿ ಒಂದು 200-300 ಜನ ಬಂದಿದ್ದೀರಿ, ಎಷ್ಟು ಜನ ಪಾಸ್ ಆಗಿದ್ದೀರಿ PUC? ಆದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಇಲ್ಲ ನೀವು ಅವಾಗ ಆಸ್ತಿ ಮಾಡಕ್ಕೂ ಬಿಡ್ಲಿಲ್ಲ, ಓದಕ್ಕೂ ಬಿಡ್ಲಿಲ್ಲ, ಈಗ ಓಟ್ ಹಾಕಕ್ಕೂ ಬಿಡ್ತಾ ಇಲ್ಲ. ಆದ್ರಿಂದ ಓದ್ಲಿ ಓದ್ದೇ ಇರ್ಲಿ ಒಂದು ಓಟು, ಜಮೀನ್ ಇರ್ಲಿ ಇರ್ದೇ ಇರ್ಲಿ ಅವನಿಗೊಂದು ಓಟು, ಇನ್ಕಮ್ ಟ್ಯಾಕ್ಸ್ ಕಟ್ಲಿ ಕಟ್ಟದೇ ಇರ್ಲಿ ಅವನಿಗೆ ಓಟು, ಕೈ ಇರ್ಲಿ ಕಾಲಿರ್ಲಿ ಕಣ್ಣಿರ್ಲಿ ಕಾಲಿರ್ಲಿ ಎಲ್ಲರಿಗೂ ಒಂದು ಓಟಿನ ಹಕ್ಕು ಕೊಟ್ಟಿದ್ದ ನಮ್ಮಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಸಗ ಶಕ್ತಿ ಇದೆ. ದಯಮಾಡಿ ಹೇಳ್ತೀನಿ, ಈಶ್ವರಪ್ಪನವರು ಕಳಾಖಂಡಿತವಾಗಿ ಮಾತಾಡ್ತಾರೆ. ದಯಮಾಡಿ.
ಸಾಹೇಬ್ರೆ, ಹಾಗೂ ವೇದಿಕೆ ಮೇಲಿರ್ತಕ್ಕಂಥ
ನಾನು ಕೂಡ 5 ಬಾರಿ ಚುನಾವಣೆ ಗೆದ್ದಿದ್ದೇನೆ.
260 ವೋಟರ್ಸ್ ಅಲ್ಲಿ ಕುರುಬರದ್ದು 8,000 ರಿಂದ 10,000 ಮಾತ್ರ. ಎಲ್ಲ ಜನಾಂಗದವರು ಕೂಡ ನನ್ನ ಜೊತೆಗಿದ್ದಾರೆ. ಬ್ರಾಹ್ಮಣರ ಸಮಾಜಕ್ಕೆ ಏನ್ ಬೇಕೋ ಅದು ಮಾಡಿಕೊಟ್ಟಿದ್ದೀನಿ, ಲಿಂಗಾಯತ್ ಸಮಾಜಕ್ಕೆ ಏನೇನ್ ಬೇಕೋ ಎಲ್ಲ ಮಾಡಿಕೊಟ್ಟಿದ್ದೀನಿ. ಭಾವಸಾರ ಸಮಾಜ ಇರ್ಬೋದು, ದೈವಜ್ಞ ಸಮಾಜ ಇರ್ಬೋದು, ಕುರುಬರು, ಹಿಂದುಳಿದವರು, ದಲಿತರು, ಎಲ್ಲ ವರ್ಗಕ್ಕೂ ಕೂಡ ಮಾಡಿಕೊಟ್ಟಿರ್ಬೇಕಾದ್ರೆ ನನಗೆ ಚುನಾವಣೆ ನಿಲ್ಬೇಡ ಅಂತ ಹೇಳಿದ್ರು. ಅದೇ ಸಮಸ್ಯೆ.
ಎಲ್ಲ ಲೀಡರ್ಗಳಿಗೆ ಇಲ್ಲಿ ಬಂದಿದ್ದವರು ಎಲ್ಲರೂ ಲೀಡ್ರೆ, ಇಲ್ಲಿ ಯಾರು ಪ್ರಮುಖರಲ್ಲ, ಎಲ್ಲರೂ ಲೀಡ್ರೆ ಈ ಪಕ್ಷ.
ಅದನ್ನ ಸಾಹೇಬ್ರ ಬಾಯಿನಲ್ಲಿ ಹೇಳ್ತಾರೆ. ಆ ಮಟ್ಟಕ್ಕೆ ಸಹಾಯ ನೀಡಿ ಅತಿ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಕನಿಕರ ತೋರಿಸ್ತಾ ಇದ್ದಾರೆ. ಅನುಕಂಪ ಇದೆ ಈ ಕ್ಷೇತ್ರದಲ್ಲೂ ಅದೇ ತರ ಇದೆ. ಇದು ಒಂದ್ಸಾರಿ ಕ್ಷೇತ್ರ, ಒಂದ್ಸಾರಿ ಅನುಕಂಪ. 110 ಸೀಟ್ ಬಂದು 2007 20 ತಿಂಗಳು ಮಾತಿನಂತೆ ಕೊಡ್ಲಿಲ್ಲ. 111, 112, 113 ಬರಕ್ ಆಗ್ಲಿಲ್ಲ ಅವ್ರಿಗೆ. ಆದ್ರೆ ನಾವು ಅವಾಗ ಪಕ್ಷೇತರವಾಗಿ ಗೆದ್ದಾಗ ಯಾವುದೇ ಸಪೋರ್ಟ್ ಮಾಡಿದ್ದು ಅವ್ರಿಗೆ ಯಡಿಯೂರಪ್ಪ.
ಶೋಭಾ ಅಂದ್ರೆ ಅವ್ರನ್ನೇ MP candidate ಮಾಡಕ್ ಹೋಗ್ತಾರೆ. ಎಲ್ಲ ಜನ ಬೇಡ ಅಂದ್ರು, ಗೋ ಬ್ಯಾಕ್ ಶೋಭಾ ಅಂದ್ರು, ಕರ್ಕೊಂಡೋಗಿ ಇಲ್ಲಿ ಬಿಟ್ಟರು ಸೋಲ್ತಾರೆ ಅಂತೇಳಿ ಬೆಂಗಳೂರು ನಾರ್ತ್ ಅಲ್ಲಿ ನಿಲ್ಲಿಸ್ತಾರೆ. ಯಾಕೆ ನಿಮ್ಗೆ ಅಷ್ಟೊಂದು ಪ್ರೀತಿ ಶೋಭನ್ ಮೇಲೆ? ಬೇರೆ ಹೆಣ್ಮಕ್ಳು ಇಲ್ವಾ? ಭಾರತಿ ಶೆಟ್ಟಿ ಎರಡೆರಡು ಸಾರಿ MLC ಇರಿಸಿ ಹೆಣ್ಣು ಮಕ್ಕಳಿಗೆ ಗೌರವ ಕೊಡಬೇಕು ಅನ್ನೋಂಥ ಉದ್ದೇಶದಿಂದ ಆಲೋಚನೆ ಮಾಡಿ ತೀರ್ಮಾನ ಮಾಡಿ ಜೊತೆಗೆ ರಾಜ್ಯ ಬಿಜೆಪಿ ಸಂತೋಷದ ಬದುಕಿ ಬಾಳ್ಬೇಕು.
ಚಪ್ಪಾಳೆಯ ಮೂಲಕ ಶಿವಮೊಗ್ಗಕ್ಕೆ ಹಿಂದುತ್ವವಾದಿ, ದೇಶಕ್ಕೆ ನರೇಂದ್ರ ಮೋದಿ ಈ ಸಾರ್ವಜನಿಕ ಆಗಮಿಸ್ತಾ ಇದ್ದಾರೆ. ದಯಮಾಡಿ ಜೋರಾದ ಚಪ್ಪಾಳೆಯನ್ನು ಕೊಡೋದ್ರ ಮೂಲಕ ಅವರಿಗೆ ಸ್ವಾಗತವನ್ನು ಕೋರ್ತಾ, ದಯಮಾಡಿ ಜೋರಾದ ಚಪ್ಪಾಳೆಯನ್ನು ಕೊಡಬೇಕು. ದಯಮಾಡಿ ಜೋರಾದ ಚಪ್ಪಾಳೆಯನ್ನ ಕೊಡೋದ್ರ ಮೂಲಕ
ಗೊಂದಲಕ್ಕೆ ಈಡಾಗದೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತೇಳಿ ಕೇಳ್ಕೊಳ್ತಾ ಒಂದು ಮನವಿ, ಈ ವೇದಿಕೆ ಮೇಲೆ ಕಾರ್ಯಕರ್ತರು ಅಂತೇಳಿ ಕೇಳ್ಕೊಳ್ತಾ
ಸಹ ಈ ಶುಭ ಸಂಜೆಯ ಮಹೋನ್ನತ ನಮಸ್ಕಾರಗಳು. ಈ ಕಾರ್ಯಕ್ರಮ ಕೊಡ್ಬೇಕಂತ ತಮ್ಮೆಲ್ಲರಲ್ಲಿ ನಾನು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ
ಬಾಳೆಲ್ಲ ಬೆಳಗುವ ಬೆನಕ. ವ್ಯಾಪ್ತಿಯ ರಾಷ್ಟ್ರಭಕ್ತರ ಬಳಗದ ವತಿಯಿಂದ
ಟಿವಿಗಳ ಮುಖಾಂತರ ಕರೆದಾಗ 35,000ಕ್ಕೂ ಹೆಚ್ಚಿಗೆ ಜನ ಬಂದು ನೀವು ನಾಮಿನೇಷನ್ ಹಾಕಿದಾಗ ಎಲ್ಲ ಸಮಾಜ ಶಿವಮೊಗ್ಗಕ್ಕೆ ಬಂದು ಕೇಳ್ಬಿಡಿ, ವೀರಶೈವ ಸಮಾಜ ಎಲ್ಲ ತಣ್ಣಗಿದ್ರು. ಏನಾಗಿದೆ ನಿಮಗೆ? ನೀವು ಬರಬೇಕು.
ಶಿವಮೊಗ್ಗ ಜಿಲ್ಲೆಯ ಬನ್ನಿ ದಯಮಾಡಿ ಯುವಕರು.
ಎಲ್ಲ ಬೂತಿನ ಮಹಿಳೆಯರು ಸಹ ಇವತ್ತು.
ಆದ್ರಿಂದ ಇವತ್ತು ನೀವು ತಾಯಿ ಸಮಾನದಲ್ಲೆಲ್ಲ ಬಂದಿದ್ದೀರಿ. ಗ್ಯಾರಂಟಿ ಹಿಂದೂ ಹುಲಿ ಬೇಕು. ಅವು ಹೋಗ್ತಾ ಇಲ್ಲ. ನೀವು ನೋಡ್ಬೇಕು, 500 ಹಿಂಗ್ ನೋಡ್ತು, ತಿರುಗಿ ನೋಡ್ತು, ಯಪ್ಪ ಯಪ್ಪ.
ಲೋಕಸಭಾ ಕ್ಷೇತ್ರದ.
ಎಲ್ಲ ನಾಯಕರೇ, ಲೋಕಸಭಾ ಚುನಾವಣೆ ಬಂದಂಥ ಸಂದರ್ಭ ನಾವೆಲ್ಲರೂ ಒಟ್ಟಿಗೆ ಸೇರಿದ್ದೇವೆ. ನಾನು ಲೋಕಸಭೆ ಚುನಾವಣೆ ನಿಲ್ಲಬೇಕು ಅನ್ನೋಂಥ ಕಲ್ಪನೆ ನನಗೇನಿರಲಿಲ್ಲ. ಶಿವಮೊಗ್ಗದಿಂದ 5 ಬಾರಿ MLA ಆಗಿದ್ದೀನಿ, ಅನೇಕ ಇಲಾಖೆ ಮಂತ್ರಿ ಕೂಡ ಆಗಿದ್ದೆ, ಉಪಮುಖ್ಯಮಂತ್ರಿ ಕೂಡ ಆದೆ. ಹಾಗಾದ್ರೆ ಯಾಕೆ ಚುನಾವಣೆ ನಿಂತೆ? ಹಿಂದುತ್ವದ